Hello friends, Navya Veeresh YouTube ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನೇನ್ ಮಾಡ್ತಿದ್ದೀನಿ ಅಂತಂದ್ರೆ, ನಮ್ಮ ಮಾವನವ್ರ ಜೋಡಿ ಒಂದು prank ಕಾಲ್ನ ಮಾಡ್ತಾ ಇದ್ದೀನಿ. ಅವ್ರ ಜೋಡಿ ನಾನು ಈ ತರ ಯಾವತ್ತೂ ಮಾತಾಡಿಲ್ಲ. ಸೊ ಒಂದು ಸಿಂಪಲ್ ಆಗಿ ಕಾಮಿಡಿ ಆಗಿರ್ಲಿ ಅಂತೇಳಿ ಒಂದು ರ್ಯಾಂಡಮ್ ಆಗಿ ಥಾಟ್ ಬಂತು, ಮಾಡ್ತಿದ್ದೀನಿ. ನೋಡುವ ಈ ವಿಡಿಯೋದಲ್ಲಿ prank ಏನಾಗಿರುತ್ತೆ ಅಂತ. ವಿಡಿಯೋನ ಕೊನೆ ತನಕ ನೋಡಿ.
ಯಜ್ಜ.
ರಾಜಪ್ಪರಲ್ರಿ? ತಾವ್ಯಾರ್ರಿ? ಅಲ್ಲ, ನೀನ್ ದಿವ್ಯ ಮಾತ್ರ ಆಗತ್ತಲ್ಲ, ಬ್ಯಾರ್ರಿ
ಏ, ನಿಮ್ಮ ಅಪ್ಪಾಜಿಯರ್ ಕೈ ಕೊಡ ಅನ್ಬೇಕು ನೀನು. ನಿಮ್ಮ ಅಪ್ಪಾಜಿಯರ್ ಕೈ ಕೊಡಮ್ಮ ಅನ್ಬೇಕು. ನಿಮ್ಮ ಅಪ್ಪಾಜಿಯರ್ ಕೈ ಕೊಡಮ್ಮ ಅನ್.
ಅಕ್ಕಿ ನಗು, ಅಕ್ಕಿ ಮಾತ್ರ ನಗು ಬರ್ತದ ನನಗೆ.
ಅಲ್ಲ, ನೀ ಅನ್ನ, ನಿಮ್ಮ ಅಪ್ಪಾಜಿಯರ್ ಕೈ ಕೊಡಮ್ಮ ಅನ್ನಂದ್ರ ಕೊಡ್ತಾರ. ಏ, prank ಇಜ್ಜಿ, ಸುಮ್ನಿರ್ ತಮ್ಮ, ಸುಮ್ನಿರ್ ನೀನ.
ನೋಡ್ರಿ. ಹಲೋ, ನಿಮ್ಮ ಅಪ್ಪಾಜಿ ಸ್ವಲ್ಪ ನಿಮ್ಮ ಅಪ್ಪ ಇದ್ರ ಫೋನ್ ಕೊಡ್ರಿ. ಅವ್ರ ಬೇಕಾಗಿತ್ರಿ, ನೀವ್ಯಾರ್ರಿ ಮಾತಾಡ್ದ? ನಮ್ಗ ಅವ್ರ ಜೋಡಿನೇ ಮಾತಾಡಕಿತ್ರಿ. ಅಕ್ಕಿ ಇಲ್ರಿ ಅಂತ ಅಕ್ಕಿ.
ಅಕ್ಕಿ ವಾಯ್ಸ್ ಕಂಡಿಡ ಒಳ್ಳೆ.
ಇಲ್ಲ ಅಲ್ಲವ್ವ.
ದೀಪಾನ.
ಈಗ ಈಗ ಯಾರ್ರಿ ಫಸ್ಟ್ ನೀವು ಅಂತ ಅಕ್ಕಿ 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 ಜೋತೆ ಮಾತಾಡ್ತಾರ ಅಕ್ಕಿ.
ನೀ ನನ್ನ ನಿಮ್ಮ ಅಪ್ಪಾಜಿಯಾರ್ ಬಂದಿಂದ ಹೇಳ ಅನ್ಬೇಕಿತ್ತ.
ಸುಂದರ ಅಕ್ಕ, ಯಾರ ಬಗ್ಗೆ ಯಾರ ಬಗ್ಗೆ ಐತದ? ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕೂಡ ಅಂತಂದೆ ನಾನು. ಅವಾಗ ನೀವ್ ಯಾರು, ಯಾರ್ ಬಗ್ಗೆ ಐತ್ರಿ? ಮೊದ್ಲು ಒಂದ್ ಕಡೆ ಮಾತಾಡ್ರಿ. ಮೊದ್ಲು ನೀವ್ ಯಾರ ಅಂತ ಹೇಳ್ರಿ, ಆಮೇಲೆ ಕೊಡ್ತೀವಿ. ಮೊದ್ಲು ನೀವ್ ಯಾರ ಅಂತ ಹೇಳ್ರಿ ಅಂತ ಹಿಂಗಂತ.
ಹಿಂಗ ಅನ್ಬೇಕ್ ನೀ. ಹಂಗಂದ್ ಖುಷಿನ ಐತಲ್ಲ. ಅಲ್ರಿ, ಕಾಯಿಪಲ್ಲೆ ಮಾರಕ್ ಬಂದಾರ, ಹಿಂಗ ತರ ಕಾಯಿಪಲ್ಲೆ ಕೊಟ್ಟೋಗದನ್ರಿ? ಹೇಳಕ್ ಹೇಳ್ರಿ ಒಂದ್ ಸ್ವಲ್ಪ ಅನ್. ಹಚ್ಚಿದ್ರು ಅನ್ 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 ಓಕೆ.
ಹಲೋ, ರಾಜಪ್ಪರನ್ರಿ? ಅಲ್ರಿ, ನಿಮ್ಗೆ ಹೆಂಗ್ ತಿಳಿತ್ರಿ? ಹಿಂಗತೆ ಮಾಡಿರಲ್ಲ ನೀವು. ಅಲ್ರಿ, ಕಾಯಿಪಲ್ಲೆ ಕೊಟ್ಟಿರಿ, ಅರ್ಧ ಅರ್ಧ ಮೆಣಸಿಗೆ ಇವತ್ತ ಕಾಯಿಪಲ್ಲೆ ಕೊಟ್ಟಿರಿ, ಮೆಣಸಿಕಾಯಿ ಕೆಟ್ಟವೆಲ್ಲ. ಹೆಂಗ್ರಿ ಹಿಂಗ್ ಮಾಡಿದ್ರಿ ಅಂತ ನಾನು. ನಾವ್ ಏನೋ ಚಲೋ ಮೆಣಸಿಕಾಯಿ ಕೊಡ್ತಾರ ಅಂತೇಳಿ ಹಿಂಗ್ ಮಾಡಿ ನಿಮ್ ತಾಗ ತಗೊಂಡ್ರ ಅಂದ್ರ ಹೆಂಗ್ರಿ ಅಂತ ಹಿಂಗತೆ ಕೆಲಸ ಮಾಡಿದ್ರಿ ನೀವು? ಆ ಅಲ್ಲ, ಇವತ್ ಮೆಣಸಿನ್ಕಾಯಿ ಕೊಟ್ಟಿರಲ್ಲ, ಬರೇ ಕೆಟ್ಟ ಮೆಣಸಿನ್ಕಾಯಿ ಕೊಟ್ಟಿರಲ್ಲ ಮರ, ಹೆಂಗ್ ಮಾಡಿದ್ರ? ಏನೋ ಒಳ್ಳೆ ತರಕಾರಿ ಕೊಡ್ತಾರಂತ ನಿಮ್ ಜೋಡ್ ತಗೊಂಡ್ರಂದ್ರ ಬರೇ ಕೆಟ್ಟ ಮೆಣಸಿನ್ಕಾಯಿ ಕೊಟ್ಟಿರಲ್ಲ ಮರ, ಹೆಂಗ? ಅಲ್ಲ, ಸ್ವಲ್ಪ ಕೇಳ್ತಿಲ್ರಿ, ಸ್ವಲ್ಪ ತವರ್ದ ಬಂದ್ ಮಾತಾಡ್ರಿ ನೀವು. ಅಲ್ರಿ, ಇವತ್ತ ಮೆಣಸಿನ್ಕಾಯಿ ಕೊಟ್ರಿ ಮನ್ಯಾಗ ಎಲ್ಲ ಕೊಡ್ತೇವಲ್ರಿ, ಕೊಡದಾಕ ಕೊಟ್ ಕಾಸಿ ನಾವ್ ಕೆಟ್ಟ ಮೆಣಸಿನ್ಕಾಯಿ ತಗೊಂಡಂಗ ಆಗೈತ್ರಿ ಇಲ್ಲಿ. ಇಲ್ಲ, ಚೆನ್ನಾಪುರದಾಗ್ರಿ. ಚಿನ್ನಾಪುರ ಕೊಟ್ರಲ್ರಿ, ಮತ್ತೆಲ್ಲಿ ಕೊಟ್ರಿ? ನಿಮ್ಗೆ ಎಲ್ಲಿ ಕೊಟ್ರಿ ನೆನಪಿರ? ಆಯ್ತು, ಊರಾಗ ಬರ್ತೀನಿ ತಗೋರಿ, ಬಂದ್ ಮಾತಾಡ್ತೀನಿ. ಊರಾಗ ಬರ್ರಿ, ಕಾಯಿ ಬರ್ರಿ.
ಯವ್ವ ದೇವ್ರೇ, ಯವ್ವ, ಏನ್ ಬರ್ತನ್ ಬಾ ಅಂದ್ರ? ಅಯ್ಯೋ ದೇವ್ರೇ, ಅವ ನಮ್ಮ ಅಪ್ಪಾಜಿಯರ್ ಅಂತ ಕೈಪಲ್ ಕೊಡಲ್ಲ ಮರೆ ನಾನು ಅಂಜ್ಬಿಟ್ರ ಅವ್ರು. ಮತ್ತೆ ಹಚ್ಚಿದ್ರು, ಮತ್ತೆ ಹಚ್ಚಿದ್ರು. ಯವ್ವ, ಈಗ ಯವ್ವ ದೇವ್ರೆ, ಅವು ನಮ್ಮ ಅಪ್ಪಗ prank ಮಾಡಕತ್ಬಿಟ್ಟ. ಇವತ್ತೇ ನೋಡ್ ನಾನು ಹಿಂಗತ್ತರ ನಮ್ಮ ಅಪ್ಪಾಜಿ ಮಾತಾಡಿದ್ ನೋಡಿದ್ರ ಫುಲ್ prank. ಅಜ್ಜಿ ಏನಂದ?
ಅವ್ರು ಫಸ್ಟ್ ಪಾಯಿಂಟ್ ಆಗಿ ಮಾತಾಡ್ತಿದ್ರು ಅವ್ರು. ಯಾವ ಕೊಟ್ಟಿವ್ರಿ, ಎಲ್ ಕೊಟ್ಟಿವ್ರಿ, ಯಾರ ಮನೆ ಕೊಟ್ರಿ ಅಂತ ಕೇಳಕತ್ತ.
ಅಲ್ಲಿ ನೀವ್ ಬಂದ್ರ ಬರ್ತೀನಿ ಒಬ್ರಕ ತೋರ್ಸಿ.
ಚಿನ್ನಾಪುರ ಕೊಟ್ರಿಲ್ಲ ಅಂತ ನಾನು ಯಾರ ಮನೆಗೆ ಅಂತ ಏನ್ ಹೇಳಿ, ಊರಾಗ ನೀನ್ ಊರಾಗ ಕೊಟ್ರಿಲ್ಲ ನಿಮ್ಗೆ ಗೊತ್ತಾಗಲ್ಲ ಅನ್ರಿ ಅಂತಂದೆ. ಈ ಸಲ ಬರೇ ಏನೋ ಚೊಲಕಾಯಿ ಪಲ್ಯ ಕೊಡ್ತಾರ ಅಂತ ನಾ ತಗೊಂಡ್ರಂದ್ರ ನೀವ್ ಹಿಂಗ್ ಮಾಡಿ ಸರಿ ಅಲ್ರಿ, ನೀವ್ ಇನ್ನೇ ಊರಾಗ ಬರ್ರಿ ಮರ್ಯಾಕ ಹೇಳಿ ತೋರ್ಸ್ ನಿಮ್ಗ ಅಂತ ಅಂದೆ.
ಏನಂದ್ರು?
ಬರ್ತೀನಿ ತಗೋರಿ, ಬರ್ತೀನಿ ಅಂತ ಅನ್ನಕತ್ತಿದ್ದ.
ಅತ್ತಿಗ ಸುತ್ತ ಹಳ್ಳಿನ ಗೊತ್ತದವ ನೋಡು, ನಾ ಹಂಗತ್ತರ ಕೊಡಂಗಿಲ್ಲ, ಈ ಹಂಗತ್ತರ ಒಬ್ರು ಅಂದಿಲ್ಲಲ್ಲ, ಯಾಕೆ ಹಿಂಗ್ ಸಡನ್ ಆಗಿ ಬಂದೈತಪ್ಪ ಅನ್ನಕ ಶಾಕ್ ಆಗ್ಬಿಟ್ಟೈತತ್ಗ. ಅವ್ ಒಳ್ಳೆ ಜನ. ಯವ್ವ ದೇವ್ರೆ. ಆಮೇಲೆ ಐತಲ್ಲ, ಫೋನ್ ಮಾಡಿ ಹೇಳು, ಮತ್ ಟೆನ್ಷನ್ ಆಗ್ಬಿಡ್ತಾನ.
ಅಲ್ಲ, ನನ್ ಫೋನ್
ಇಲ್ಲ, ಇದೇ ಫೋನ್ಲೇ ಹಚ್ಚಿ ಮಾತಾಡು ಹೊಳ್ಳಿ ಮತ್ತೇನಂತಾರಲ್ಲ. ಹಾಗೆ ನೀವ್ ಮಾತಾಡೋದಕ್ಕ ಸಮ್ಮ ರಾಜಪ್ಪಜ್ಜನ್ ಜೊತೆ ಅಂತ ಮಾತಾಡ್ತೀಯಾ? ಬ್ಯಾರ ಮಾತಾಡ್ಬೇಕ.
ನನ್ ಫೋನ್ ತಂಬು, ಮತ್ತೆ ಅವ್ರ ಗಾಬರಿ ಬೀಳಲ್ಲ.
ಸಮ್ಮ ಅಪ್ಪಾಜಿ ಫೋನ್ ಅಂತ ಕೊಡು. ಎಲ್ಲಿಟ್ಟಿ?
ತಗೊಂಬರ್ಲಪ್ಪ.
ಎಲ್ಲಿಟ್ಟಿ?
ಹ್ಞೂ, ಆರಾಮಿದ್ದೀವ, ನೀವು ಆರಾಮಿದ್ದೀರಾ? ಏನಾಯ್ತು ಅವ್ರಿಗೆ?
ಏನಂದ್ರ?
ಸಮ್.
ನಂಬರ್ ಅಂತಂದು ಕನ್ಫರ್ಮ್ ಗೊತ್ತದ.
ಹಾ.
ಇಲ್ಲ, ಅವ್ರದ ಇದು ಅಂತಂದು ಮಾತಾಡೋದು ಒಂದ್ ಸ್ವಲ್ಪ ಚೇಂಜ್ ಆತಲ್ಲ, ಮೆಣಸಿನ್ಕಾಯಿ ಪೆಣಸಿನ್ಕಾಯಿ ಎಲ್ಲ ಮಾತಾಡ್ತಾರ.
ಹ್ಞೂ, ಆರಾಮಿದ್ದೀನಿ ನೋಡುವ.
ಫೋನ್ ನಾನ ಮಾತಾಡಿದ್ದೀನಿ ಫಸ್ಟ್.
ಗೊತ್ತಾಗ್ಲಿಲ್ಲೇನ?
ಗೊತ್ತಾಗಿಲ್ಲ ವಾಯ್ಸು. ಬ್ಯಾರೆ ಯಾರು ಮಾತಾಡಿ, ಏನಕ್ಕೆ ಮಾತಾಡಿದ್ದೀನಿ?
ಇಲ್ಲ, ಅದು ಸ್ವಲ್ಪ ನೆಗಡಿ ಬಂದಿತ್ತಲ್ರಿ, ಸ್ವಲ್ಪ ಹಂಗೆ ಗಂಟ್ಲು ಹಿಡ್ಕೊಂಡು ಮಾತಾಡ್ದೆ. ನಾನೆಲ್ಲ ಗೊತ್ತಾಗತ್ತಂತ ಅನ್ಕೊಂಡೆ, ಗೊತ್ತಾಗ್ಲಿಲ್ಲೇನು?
ಗೊತ್ತಾಗಿಲ್ಲ. ಯಾರ ಅದಾರ ಲಕ್ಕಿ ಇವ್ರು.
ಅಪ್ಪಾಜಿ, ನಿಮ್ಮ ಅಪ್ಪಾಜಿಯರ್ ಕೈ ಕೊಡ.
ಇದು ನಂಬರ್ ಇದು ನಂಬರ್ ಗೊತ್ತೈತಿ ನನಗ ಅಂತಾನ. ಯಾರು ಇಲ್ಲ, ಎರುವಾಗಿರ್ಬೇಕು ಅಂತಂದು ನಾನು ಮಾತಾಡಿದ್ ಯಾರ್ ಬೇಕಾ
ಹಾ.
ಗೌರ್ಚಿನಪ್ಪ ಯಾರ್ ತಮ್ಮ ಮೆಣಸಿನ್ಕಾಯಿ ಹಿಂಗೆಲ್ಲ ತೊಂಬ, ಇಲ್ಲೇ ಮನ್ಯಾಗ ಇದೀನಿ, 4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೆಂಪನ್ ಗಾಯ, ನಾನು ಸಾಕ್ ಕೆಂಪು ಇಲ್ಲ, ಸಾಕ್ ಮೆಣಸಿನ್ಕಾಯಿ ಕೊಟ್ಟು.
ಹಲೋ, ಆರಾಮಿದ್ದೀರಿ?
ಹಾ, ಆರಾಮ, ಆರಾಮದ್ರಿ?
ಹ್ಞೂ, ಆರಾಮಿದ್ದೀನಿ ನೋಡ್ರಿ.
ಏನು ಊರಾಗದೆ?
ಹ್ಞೂ, ಊರಾಗದಿ ನೋಡ್ರಿ.
ಅಲ್ಲ, ಫೋನ್ ಮಾಡಿದ್ದೆ ಇಲ್ಲ?
ನಾನೇ ಮಾಡಿದ್ರಿ, ನಾನೇ ಮಾಡಿದ್ದೆ. ಹಂಗೆ ಕಾಮಿಡಿ ಇಲ್ಲ ಅಂತ ಮಾಡ್ದೆ ಅಷ್ಟೇ. ಆಯ್ತು ತಡಿ, ಮಾತಾಡ ತಡೀಕಿ. ಹಾ.
ಕೊಡಲ್ಲ, ಅಪ್ಪಾಜಿ ಕೈ ಕೊಡು.
ಆಯ್ತಾ?
ಆರಾಮದಿಯಾ? ಆರಾಮದಿ ನಾನು. ಇಲ್ಲ, ಗೊತ್ತಿಲ್ಲ.
ಇಂತ ಮಾತಾಡ್ತಾ ಇಲ್ಲಿ.
ಅಪ್ಪಾಜಿ ಇಲ್ಲ ಕುಂತಾನ, ಅಜ್ಜಿನೂ ಕುಂತಾನ. ಮಮ್ಮಿ ಕೆಲ್ಸ ಮಾಡಕ್ಕಂತಾಳ, ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಕ್ಕಂತಾಳ.
ಮತ್ತೇನೋ ಅನ್ಕೊಳಕ್ ಹೋಗ್ಬೇಡ್ರಿ, ಮತ್ತೆ ಹಂಗೆ ಸುಮ್ಮನೆ ಪ್ರಾಂಕಿ ಕಾಮಿಡಿ ಮಾಡಿದೆ. ಹೌದ್ರಿ, ಅದಕ್ಕೆ ನೀವು ಗೊತ್ತಾಗಲ್ಲ ಅಂದ್ರೆ ಅದೇನೋ ಸ್ವಲ್ಪ ಹಂಗೆ ಸುಮ್ಮನೆ ಕಾಮಿಡಿ prank. ನಾನು ಅವ್ರ ಜೋಡಿ ಅವತ್ತು ಯಾವತ್ತೂ ಆ ಥರ ಮಾತಾಡಿರಲ್ಲ, ಮಾತಾಡಂಗಾರೆ ಕಾಮಿಡಿ ಮಾಡೋಣ ಅಂತೇಳಿ ಆ ಥರ ಮಾತಾಡಿದೆ. ಮತ್ತೆ ನೀವೇನು ಅನ್ಕೊಳಕ್ ಹೋಗ್ಬೇಡಿ.
ಹಾಯ್ ಮಾಡಿಲ್ಲ.
ಹಾಯ್.
ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ ಅನ್ನು.
ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ.
ಈ ವಿಡಿಯೋನ ಹೀಗೆ ಮುಗಿಸ್ತೀವಿ.
ಈ ಕಡೆ ನೋಡು. Thank you.
Thank you.
Bye bye.
Bye bye.
Good night.
Good bye.
Good night.
Good night.